ಗಬ್ಬೆದ್ದು ನಾರುತ್ತಿರುವ ಬಸ್ ನಿಲ್ದಾಣದಲ್ಲಿನ ಶೌಚಾಲಯಗಳು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇರುವ ಸಾರ್ವಜನಿಕ ಶೌಚಾಲಯಗಳ ಸುತ್ತಲೂ ಗಲೀಜು ತುಂಬಿಕೊಂಡು ದುರ್ವಾಸನೆಯಿಂದ ನಾರುತ್ತಿದೆ. ಇದರಿಂದಾಗಿ ರೋಗ ರುಜಿನಗಳು ಹರಡುವಂತಾಗಿದೆ. ಇಲ್ಲಿಗೆ ಬರುವ ಪ್ರಯಾಣಿಕರು ಮಲಮೂತ್ರ ವಿಸರ್ಜನೆಗೆ ಹೋಗಲು ಹಿಂದೇಟು ಹಾಕುವಂತಾಗಿದೆ. ಪ್ರಯಾಣಿಕರು ಶೌಚಾಲಯವನ್ನು ಉಪಯೋಗಿಸಲು 10 ರೂಪಾಯಿ ಹಣ ನೀಡುತ್ತಿದ್ದು, ಆದರೆ ಶೌಚಾಲಯದಲ್ಲಿ ಸೂಕ್ತ ವ್ಯವಸ್ಥೆಗಳಿಲ್ಲ ಎಂದು ಪ್ರಯಾಣಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಕಣ್ಮುಚ್ಚಿಕೊಂಡಿರುವ ಸಾರಿಗೆ ಇಲಾಖೆ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿದೆ. News bureau Chandrashekhar Somannavar.
ಇಲ್ಲಿ 10 ರೂಪಾಯಿ, 5 ರೂಪಾಯಿ ಐತೆ ಅಲ್ಲಿ. ಇಲ್ಲಿ 10 ರೂಪಾಯಿ ತೊಗೊಂತಾರೆ. ಇದು ಸ್ಪೆಷಲ್ ಅಂತ ನಾವು ಏನಾರ ಬಂದರೆ ಇಲ್ಲಿ ಮೂರ್ಖ ಆಗ್ತೀವಿ. ಶೌಚಾಲಯ ಕ್ಲೀನ್ ಇಲ್ಲ. ಒಳ್ಳೆ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಹೋದರೆ ಅದ್ರ ಪರಿಸ್ಥಿತಿ ನೋಡಿಕೊಂಡ್ರೆ ಅದು ಅಕ್ಕಪಕ್ಕ ಮನೆ ಇದ್ದಿದ್ದು ತೊಂದರೆ ಆಗ್ತೈತೆ. ಅದನ್ನ ಎಚ್ಚೆತ್ತುಕೊಂಡು ಡಿಪೋ ಮ್ಯಾನೇಜರ್ ದಯವಿಟ್ಟು ಹೇಳ್ತೀನಿ, ಕ್ಲೀನಾಗಿ ಇಟ್ಕೊಳ್ಳಿ.
ಇಲ್ಲಿ 10 ರೂಪಾಯಿ, 5 ರೂಪಾಯಿ ಐತೆ ಅಲ್ಲಿ. ಇಲ್ಲಿ 10 ರೂಪಾಯಿ ತೊಗೊಂತಾರೆ. ಇದು ಸ್ಪೆಷಲ್ ಅಂತ ನಾವು ಏನಾರ ಬಂದರೆ ಇಲ್ಲಿ ಮೂರ್ಖ ಆಗ್ತೀವಿ. ಶೌಚಾಲಯ ಕ್ಲೀನ್ ಇಲ್ಲ. ಒಳ್ಳೆ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಹೋದರೆ ಅದ್ರ ಪರಿಸ್ಥಿತಿ ನೋಡಿಕೊಂಡ್ರೆ ಅದು ಅಕ್ಕಪಕ್ಕ ಮನೆ ಇದ್ದಿದ್ದು ತೊಂದರೆ ಆಗ್ತೈತೆ. ಅದನ್ನ ಎಚ್ಚೆತ್ತುಕೊಂಡು ಡಿಪೋ ಮ್ಯಾನೇಜರ್ ದಯವಿಟ್ಟು ಹೇಳ್ತೀನಿ, ಕ್ಲೀನಾಗಿ ಇಟ್ಕೊಳ್ಳಿ.